ಅಂತಹ ಉಪನ್ಯಾಸಗಳು ಅದಕ್ಕೆ ಕ್ರಮಬದ್ಧವಾಗಿ 7 ಉಪನ್ಯಾಸಗಳನ್ನು ಹಂಚಿಕೆ ಮಾಡಿದ್ದೀವಿ, ಒಬ್ಬೊಬ್ಬರಿಗೆ ಒಂದೊಂದು ಉಪನ್ಯಾಸ ಅಂತ. ಅದಕ್ಕೆ ಒಂದನೆಯ ಶಾಖೆ, ಶಾಖೆ ಅಂತನಾದರೂ ಕರಿತೀವಿ ಅಥವಾ ರೇಖೆ ಅಂತಲೂ ಭಾಷಾಂತರದಲ್ಲಿ ನಾವು ನೋಡ್ತೀವಿ. ಶಾಖೆ ಅಥವಾ ರೇಖೆ ಅಂತಂದರೆ ಯಾವ್ಯಾವುದದು ಅನ್ನೋದನ್ನು ನಾನು ಪ್ರಾಸ್ತಾವಿಕದಲ್ಲಿ ಒಂದು ಸಣ್ಣ ಪರಿಚಯ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ನಾವು ಒಂದನೆಯ ರೇಖೆ ಅಂತ ಕರಿತೀವಿ ಅನ್ನೋದಾದರೆ ಅದಕ್ಕೆ ಪ್ರಧಾನವಾಗಿ will power ಅನ್ನೋದು ಕೀ ಪಾಯಿಂಟ್ ಅಲ್ಲಿ ಬರುತ್ತೆ. ಅಂದರೆ ಮೊದಲನೆಯ ರೇಖೆಗೆ ಸೇರಿದ ವ್ಯಕ್ತಿಗೆ will power ಪ್ರಧಾನವಾಗಿ ಕಂಡುಬರುತ್ತೆ ಅಂತ. ಎರಡನೇದಕ್ಕೆ ಬಂದರೆ ವಿಸ್ಡಮ್ ಅನ್ನುವಂಥ ಶಬ್ದ ಬರುತ್ತೆ, ವಿಸ್ಡಮ್ ಅಂಡ್ ಲವ್ ಅಂತ. ಅಂದರೆ ಪ್ರೇಮ ಮತ್ತು ಜ್ಞಾನ ಅನ್ನುವಂಥದ್ದು ಎರಡನೆಯ ಶಾಖೆ ಅಥವಾ ರೇಖೆಯಲ್ಲಿ ಪ್ರಧಾನವಾಗಿ ನಾವು ನೋಡ್ತೀವಿ. ಮೂರನೇದು ಅಂತ ಬಂದರೆ ಕ್ರಿಯಾಶಕ್ತಿ ಅಂತ ಇದೆ, ಕ್ರಿಯೇಟಿವಿಟಿ ಅಂತ ಬರುತ್ತೆ. ಇನ್ನು ನಾಲ್ಕನೇದು ಬಂದರೆ ಅದರಲ್ಲಿ ಮುಖ್ಯವಾಗಿ ಹಾರ್ಮನಿ ಅನ್ನುವಂಥದ್ದು ಮುಖ್ಯವಾದ ಅಂಶ ಬರುತ್ತೆ. ಅಂದರೆ ಸಮರಸತೆ ಅಂತ, ಸಾಮರಸ್ಯದಿಂದ ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಜೀವನ ಮಾಡುವ ಸ್ವಭಾವ ಯಾರಿಗಿರುತ್ತೋ ಅವರು ಪ್ರಧಾನವಾಗಿ ಆ ರೇಖೆಗೆ ಸೇರಿದವರಾಗಿರ್ತಾರೆ ಅಂತ. ಆಮೇಲೆ ಐದನೇದು ಒಂದು ಬರುತ್ತೆ. ಐದನೇದರಲ್ಲಿ ತತ್ವಜ್ಞಾನ ಅಂತ ಬರುತ್ತೆ, ಫಿಲಾಸಫಿ ಅಂತಂತೇಳಿ. ಅದರಲ್ಲಿ ವಿಜ್ಞಾನಿಗಳು, ಆಮೇಲೆ ಅಡ್ವೊಕೇಟ್ಸ್ ಇವರೆಲ್ಲ ಅದರಲ್ಲಿ ಬರ್ತಾರೆ ಅಂತ ಹೇಳುತ್ತೆ. ಆಮೇಲೆ ಆರನೇದನ್ನು ನೋಡಿದ್ರೆ ಅಲ್ಲಿ ಭಕ್ತಿ ಪ್ರಧಾನವಾಗಿ ಯಾರ ಸ್ವಭಾವ ಇರುತ್ತೆ ಅಲ್ಲಿ ಆರನೇ ಶಾಖೆಗೆ ಸೇರುತ್ತಾರೆ ಅಂತ ಅಲ್ಲಿ ಬರುತ್ತೆ, ಭಕ್ತಿ ಪ್ರಧಾನವಾಗಿರುವಂಥವ್ರು ಅಂತ. ಇನ್ನು ಏಳನೇದನ್ನು ನೋಡಿದ್ರೆ ಅಲ್ಲಿ ಸ್ಯಾಕ್ರಮೆಂಟ್ಸ್ ಅಂತ ಬರುತ್ತೆ, ಅಂದರೆ ಸಂಸ್ಕಾರ ಕಾರ್ಯಗಳು ಅಂತ, ವಿಧಿವಿಧಾನಗಳು. ಈಗ ಪ್ರೀಸ್ಟ್ಗಳದ್ದು ಅಲ್ಲಿ ಬರುತ್ತೆ ಪ್ರಮುಖವಾಗಿ, ಅಂದರೆ ಪೌರೋಹಿತ್ಯ, ಆಮೇಲೆ ಸಂಸ್ಕಾರ ಕಾರ್ಯಗಳು. ಅಂದರೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ 16 ಸಂಸ್ಕಾರ ಕಾರ್ಯಗಳು ನಮ್ಮಲ್ಲಿ ಸನಾತನ ಧರ್ಮದಲ್ಲಿದೆ. ಷೋಡಶ ಸಂಸ್ಕಾರಗಳು ಅಂತ ಕರೀತಾರೆ.
ಅದರ ಜೊತೆಗೆ ಈ ಆರ್ಕಿಟೆಕ್ಚರ್ ಅಂದರೆ ಶಿಲ್ಪಕಲೆ, ವಾಸ್ತುಶಿಲ್ಪ, ಇದು ಕೂಡ ಅಲ್ಲೇ ಬರುತ್ತೆ ಏಳನೇದರಲ್ಲಿ. ಅಂದರೆ ಸ್ಕಿಲ್ ಇರುವಂಥ ಕೆಲಸಗಳು, ಕೆತ್ತನೆ ಕೆಲಸಗಳು ಇಂಥದ್ದು ಬರುವಂಥದ್ದು ಅಲ್ಲಿ ಏಳನೇದ್ರಲ್ಲಿ ಬರುತ್ತೆ. ಇದು ಮೊದಲನೇದಾಗಿ ನಾವು ಸುಲಭವಾಗಿ ತಿಳ್ಕೊಳ್ಳುವಂಥದ್ದು. ಇನ್ನು ಮುಂದಕ್ಕೆ ಇನ್ನೊಂದಿಷ್ಟು ಸೆಕೆಂಡ್ ಸ್ಟೇಜ್ಗೆ ಹೋದರೆ ಅಲ್ಲಿ ಏನು ಬರುತ್ತೆ ಅಂದರೆ, ಅವುಗಳನ್ನು ಗ್ರೂಪ್ ಮಾಡ್ತಾರೆ. ನಮ್ಮ ಸ್ಟಡಿ ಮಾಡೋದಕ್ಕೊಂದು ಅನುಕೂಲ ಏನಂದರೆ, ಮೂರು ಗ್ರೂಪನ್ನು ಮಾಡ್ತಾರೆ ಈ 7 ಶಾಖೆಗಳನ್ನು. 1, 2, 3 ಮೊದಲನೇದು ಒಂದು ಗುಂಪು, 4 ಸೆಪರೇಟ್ ಅಂದರೆ ಇಂಡಿಪೆಂಡೆಂಟ್, ಅದು ಮಧ್ಯದಲ್ಲಿ ಬರುವಂಥದ್ದು. ಅಂದರೆ 1, 2, 3ರ ನಂತರ 4, ಕೊನೆಗೆ 5, 6, 7 ಬರುತ್ತೆ. ಆ 5, 6, 7 ಒಂದು ಗ್ರೂಪಿಗೆ ಬರುತ್ತೆ. ಇದು ಯಾಕೆ ಅಂತಂದರೆ, ಮೊದಲ 3 ಈಗ ಇಂಟ್ರಾವರ್ಟ್ ಮತ್ತು ಎಕ್ಸ್ಟ್ರಾವರ್ಟ್ ಅಂತ ಒಂದಿಷ್ಟು ಎರಡು ವಿಚಾರಗಳನ್ನು ಪರಿಚಯ ಮಾಡ್ಕೋಬೇಕಾಗತ್ತೆ. ಆ ಮೊದಲ 3 ಯಾರು ಇಂಟ್ರಾವರ್ಟ್ಗಳಿರ್ತಾರೆ ಅವರಿಗೆ ಅದು ಅವರಲ್ಲಿ ಕಂಡುಬರುತ್ತೆ, ಆ ಶಾಖೆಯಲ್ಲಿರುವಂಥವ್ರು. ಇಂಟ್ರಾವರ್ಟ್ ಅಂತಂದರೆ ಅಂತರ್ಮುಖಿ ಅನ್ನುವಂಥದ್ದು, ಎಕ್ಸ್ಟ್ರಾವರ್ಟ್ ಅಂದರೆ ಬಹಿರ್ಮುಖಿ ಅಂತ. ಅಂದರೆ 1, 2, 3 ಅಂತರ್ಮುಖಿಗಳಾಗಿರೋ ಸ್ವಭಾವ ಇರುತ್ತೆ ಬಹುತೇಕ ಅದಕ್ಕೆ ಸೇರಿದವರಿಗೆ. ಇನ್ನು 5, 6, 7ಕ್ಕೆ ಸೇರಿದವರು ಬಹಿರ್ಮುಖಿಗಳಾಗಿರ್ತಾರೆ, ಅಂದರೆ ಎಕ್ಸ್ಪ್ರೆಸಿವ್ ಆಗಿರ್ತಾರೆ, ಅಂದರೆ ಏನನ್ನಾದರೂ ವ್ಯಕ್ತಪಡಿಸುವಂಥದ್ದು, ರಿಯಾಕ್ಷನನ್ನು ಬೇಗನೆ ಮಾಡುವಂಥದ್ದು ಈ ಎಕ್ಸ್ಟ್ರಾವರ್ಟ್ ಅಂತಂದರೆ. ಮೊದಲು ನಾವು ಹೇಳ್ತೀವಲ್ಲ 1, 2, 3 ಇಂಟ್ರಾವರ್ಟ್ ಅಂತ, ಅಲ್ಲಿ ಸ್ವಭಾವ ಇದ್ದರೆ ಅಂತರ್ಮುಖಿಗಳು ಸಾಮಾನ್ಯವಾಗಿ ಹೊರಗಿನ ತಾಡನಗಳಿಗೆ, ಅಂದರೆ ಹೊರಗಿಂದ ಬಂದ ಪ್ರಚೋದನೆಗಳಿಗೆ, ಆ್ಯಕ್ಷನ್ಗಳಿಗೆ ತಕ್ಷಣ ರಿಯಾಕ್ಷನ್ ಮಾಡೋದಿಲ್ಲ, ಅದನ್ನು ಒಳಗೆ ತಗೊಳ್ತಾರೆ. ರಿಯಾಕ್ಷನ್ ಮಾಡೋದು ನಿಧಾನ. ಇದು ಒಂದು ಕ್ಯಾಟಗರಿ. ಇನ್ನು ಮಧ್ಯೆ ಇರೋದು ಯಾಕೆ ಇಂಡಿಪೆಂಡೆಂಟ್ ಅಂದರೆ, ನಾಲ್ಕನೇದು ಅಂತ ಹೇಳಿದ್ವಲ್ಲ, ಅದು ಮೊದಲ ಮೂರು 1, 2, 3ಕ್ಕೆ ಸೇರಿದವರ ಜೊತೆಗೂ ಸಮರಸದಿಂದ ಇರಲಿಕ್ಕೆ ಬೇಕಾದ ಸ್ವಭಾವ ಇರುತ್ತೆ. ನಾಲ್ಕನೇ ಶಾಖೆಗೆ ಸೇರಿದರೆ ಯಾರಾದರೂ 5, 6, 7ರ ಸ್ವಭಾವದವರೊಂದಿಗೂ ಸಹಬಾಳ್ವೆ ಹೊಂದಾಣಿಕೆ ಮಾಡಿಕೊಂಡು ಸಮರಸತೆಯಿಂದ ಬದುಕುವಂಥ ಜ್ಞಾನ ಅಥವಾ ಶಕ್ತಿ ಅವ್ರಿಗಿರುತ್ತೆ ನಾಲ್ಕನೇ ಶಾಖೆಗೆ ಸೇರಿದವರಿಗೆ. ಅಂದರೆ ಎರಡೂ ಕಡೆಗೆ ಅವರು ಹೊಂದಾಣಿಕೆ ಆಗಬಲ್ಲರು. ಅಂದರೆ ಅಂತರ್ಮುಖಿಗಳೊಂದಿಗೂ ಬಹಿರ್ಮುಖಿಗಳೊಂದಿಗೂ ಸಮರಸವಾಗಿ ಇರೋದಕ್ಕೆ ಸಾಧ್ಯ ಇರುತ್ತೆ ಈ ನಾಲ್ಕನೇ ಶಾಖೆಗೆ ಸೇರಿದವರು. ಇದು ಒಂದು ವಿಷಯ. ಇನ್ನೂ ಎರಡು ವಿಷಯಗಳು ಇಂಪಾರ್ಟೆಂಟ್ ಏನಿದೆ ಅಂದರೆ, ತ್ರಿಮೂರ್ತಿಗಳಿಗೆ ಸಂಬಂಧಪಟ್ಟ ವಿಚಾರ. ತ್ರಿಮೂರ್ತಿಗಳಿಗೆ ಹೇಗೆ ಸಂಬಂಧಪಡುತ್ತೆ ಅಂದರೆ, ಈಗ 1, 2, 3, ಮೊದಲ 1, 2, 3 ಅಂತ ನಾವೇನು ಹೇಳಿದ್ವಿ ಅಂದರೆ will power ಇರುವಂಥದ್ದು ಮೊದಲನೇದು, ಎರಡನೇದು ಲವ್ ಆ್ಯಂಡ್ ವಿಸ್ಡಮ್, ಮೂರನೇದು ಕ್ರಿಯೇಟಿವಿಟಿ ಅಂತ ನಾವೇನು ಹೇಳಿದ್ವಿ, ಆ ಮೂರು ತ್ರಿಮೂರ್ತಿಗಳಿಗೆ ಅನ್ವಯಿಸುತ್ತೆ. ಅಂದರೆ will power, ಇಚ್ಛಾಶಕ್ತಿ ಇರುವಂಥದ್ದು ಶಿವನ ಶಕ್ತಿ ಅಂತ ಹೇಳ್ತಾರೆ. ಈಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಾವು ತ್ರಿಮೂರ್ತಿಗಳನ್ನು ಹೇಳ್ತೀವಲ್ಲ, ಅದರಲ್ಲಿ ಮಹೇಶ್ವರ ಮೊದಲನೇ ಶಾಖೆಯ ಸ್ವಭಾವಗಳು ಯಾರಿಗಿದೆ ಅವರಲ್ಲಿ ಮಹೇಶ್ವರನ ಅಂಶ ಅವರಲ್ಲಿ ಸ್ವಲ್ಪ ಹೆಚ್ಚಾಗಿದೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು. ಇನ್ನು ಎರಡನೇದು ಅಂತ ನಾವೇನು ಹೇಳಿದ್ವಿ, ಜ್ಞಾನ ಮತ್ತು ಪ್ರೇಮ ಅಂತ, ಲವ್ ಅಂಡ್ ವಿಸ್ಡಮ್ ಅಂತ. ಆ ಸ್ವಭಾವ ಯಾರಲ್ಲಿರುತ್ತೆ ಅವರು ವಿಷ್ಣುವಿನ ಪ್ರಧಾನವಾದ ಅಂಶವನ್ನು ಹೊಂದಿರ್ತಾರೆ. ಎಲ್ಲ ತ್ರಿಮೂರ್ತಿಗಳದ್ದು ಇರುತ್ತೆ ಮನುಷ್ಯನಲ್ಲಿ, ಆದರೆ ಪ್ರಪೋರ್ಷನ್ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ವೇರಿಯೇಷನ್ ಮೂರೂ ಇರುತ್ತೆ. ಯಾವುದಾದ್ರೂ ಒಂದು ಪ್ರಧಾನವಾಗಿರುತ್ತೆ, ಶಿವನ ಅಂಶ ಅಥವಾ ವಿಷ್ಣುವಿನ ಅಂಶ ಅಥವಾ ಬ್ರಹ್ಮನ ಅಂಶ. ಈ ಮೂರನೇ ಶಾಖೆ ಅಥವಾ ಮೂರನೇ ರೇಖೆ ಅಂತ ನಾವೇನು ಹೇಳಿದ್ವಿ, ಅವರು ಬ್ರಹ್ಮನ ಅಂಶ ಪ್ರಧಾನವಾಗಿ ಇರೋಂಥವ್ರು ಅಂತ ನಾವಿಲ್ಲಿ ಹೇಳ್ಬೋದು. ಅವರನ್ನು ನಾವು ಬಹಳಷ್ಟು ನೋಡ್ತಾ ಇರೋದು ಆ ಮೂರನೇ ಶಾಖೆಗೆ ಸೇರಿದವರನ್ನು ಅಂತ ನಾವು ಜಗತ್ತಲ್ಲಿ ನೋಡ್ಬೋದು. ನಾವು ಸಮಾಜದಲ್ಲಿ ನೋಡ್ತಾ ಇರೋದು ಹೆಚ್ಚಾಗಿ ಮೂರನೇ ಶಾಖೆಗೆ ಸೇರಿದವರು. ಯಾಕೆಂದರೆ ಬ್ರಹ್ಮನ ಒಂದು ಪ್ರಭಾವ, ಬ್ರಹ್ಮನ ಒಂದು ಅಂಶ ಪ್ರಧಾನವಾಗಿ ಇರುವಂಥವ್ರು ಹೆಚ್ಚಾಗಿ ಕಾಣ್ತಾರೆ. ಯಾಕೆಂದರೆ ಅಲ್ಲಿ ಮೈನ್ ಪಾಯಿಂಟ್ ಏನು ಹೇಳಿದ್ವಿ, ಕ್ರಿಯೇಟಿವಿಟಿ ಅಂತ ಹೇಳಿದ್ವಿ, ಸೃಜನಾತ್ಮಕ ಶಕ್ತಿ, ಸೃಷ್ಟಿ ಮಾಡಿರುವ ಶಕ್ತಿ.
ಬ್ರಹ್ಮನದ್ದು. ಈಗ ಸೃಷ್ಟಿನ ಮನುಷ್ಯರು ಹೆಚ್ಚಾಗಿ ಸೃಷ್ಟಿನೇ ಮಾಡ್ತಾ ಇರೋದು. ಇವಾಗ ಈಗ ನಾವು ಒಂದು ನಗರವನ್ನು ನೋಡ್ತಾ ಇದ್ದೀವಿ ಅಂದರೆ ಈ ನಗರ ಇಷ್ಟು ಬೆಳವಣಿಗೆಯಾಗಿದೆ ಅಂದರೆ ಅದು ಅವರು ಪ್ರತಿಯೊಬ್ಬರೂ ಸೃಷ್ಟಿ ಮಾಡಿರೋದಿದು. ಈ ಒಂದು ಭವನ ನಿರ್ಮಾಣ ಮಾಡಿದ್ದಾರೆ. ಈ ಭವನ ನಿರ್ಮಾಣ ಮಾಡಿರೋದು ಬ್ರಹ್ಮನ ಶಕ್ತಿ. ಅಂದರೆ ಮನುಷ್ಯರು ಕೂಡ ಸಣ್ಣ ಸಣ್ಣ ಬ್ರಹ್ಮರೇ. ಪ್ರತಿಯೊಬ್ಬ ಮನುಷ್ಯ ಸೃಷ್ಟಿ ಮಾಡಿರೋದು ಅದಕ್ಕೋಸ್ಕರನೇ. ಅದು ಸೃಷ್ಟಿ ಆಗೋದು ಯಾವ ರೀತಿ ಅಂದರೆ ಮೊದಲು ಮನಸ್ಸಿನ ಮೂಲಕ ಅಂತೆ ಸೃಷ್ಟಿಯಾಗೋದು. ಅದಕ್ಕೆ ಕ್ರಿಯಾಶಕ್ತಿ ಅನ್ನೋದು, ಬ್ರಹ್ಮನ ಕ್ರಿಯಾಶಕ್ತಿ ಅನ್ನೋದು ಮನಸ್ಸಿಗೆ ಸಂಬಂಧಪಡುತ್ತೆ. ಸೊ ಹಾಗಾಗಿ ಇವತ್ತು ನಾವು ಇಷ್ಟು ನಾಗರಿಕತೆ ಬೆಳೆದಿದೆ, ಇಷ್ಟು ಸಂಪತ್ತು ಅಭಿವೃದ್ಧಿಯಾಗಿದೆ, ಇಷ್ಟು ಸೌಲಭ್ಯಗಳು, ಶ್ರೀಮಂತಿಕೆ ಇಷ್ಟೆಲ್ಲ ಬೆಳೆದಿದೆ ಅಂತಂದರೆ ಅವರು ಆ ಸೃಷ್ಟಿ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು ಆ ಸೋದರರು. ಅದಕ್ಕೆ ಅವರು ಹೆಚ್ಚಾಗಿ ನಮಗೆ ಕಂಡುಬರುವಂಥದ್ದು. ಮೊದಲ ಎರಡು ವರ್ಗಗಳಿಗೆ ಸೇರಿದವರು ಎಲ್ಲೋ ಒಬ್ಬರು ಇರ್ತಾರೆ, ಅಪರೂಪಕ್ಕೆ, ಕಡಿಮೆ. ಈಗ ಇಚ್ಛಾಶಕ್ತಿ ಪ್ರಧಾನವಾಗಿರೋರು ನಾವು ಎಲ್ಲೋ ಒಬ್ಬರು ಇರ್ತಾರೆ ಅಪರೂಪಕ್ಕೆ. ಒಂದು ಸಣ್ಣ ಹಳ್ಳಿ ಅಂದರೆ ಯಾರೋ ಒಬ್ಬರು ಇರ್ಬೋದು ಒಂದು ಹಳ್ಳಿನಲ್ಲಿ, ಒಂದು ಕುಟುಂಬದಲ್ಲಿ ಯಾರಾದರೂ ಒಬ್ಬರಿದ್ದರೆ ಇರಬಹುದು, ಇಲ್ಲದೇನೂ ಇರಬಹುದು. ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥವ್ರು. ಸೊ ಇದನ್ನು ನಾವು ನೋಡ್ತೀವಿ. ಅದಕ್ಕೆ ಕೆಲವು ಉದಾಹರಣೆಗಳ ಸಹಿತ ನೋಡೋಣ ಸ್ವಲ್ಪ ವಿವರವಾಗಿ. ಇನ್ನೊಂದು ಮುಖ್ಯವಾದ ಅಂಶ, ಅದಕ್ಕಿಂತ ಮೊದಲು ಈಗ ನಾವು ನಾಳೆಯಿಂದ ಎಲ್ಲ 7 ಶಾಖೆಗಳಿಗೆ ಸೇರಿದ ಉಪನ್ಯಾಸಗಳನ್ನು ಒಂದೊಂದಾಗಿ ಕೇಳ್ತಾ ಬರ್ತೀವಿ. ಒಂದನೇ ಶಾಖೆಗೆ ಸೇರಿದವರು ಅನ್ನೋದನ್ನೇ ಒಂದು ವಿಶೇಷವಾದ ಉಪನ್ಯಾಸ, ಎರಡನೇ ಶಾಖೆಗೆ ಸೇರಿದವರು ಒಂದು, ಈ ರೀತಿ 7ರವರೆಗೆ. ಅಲ್ಲಿ ಮುಖ್ಯವಾಗಿ ಇನ್ನೊಂದು ನಾವು ನೆನಪಿಟ್ಕೋಬೇಕಾದ್ದೇನೆಂದರೆ, ನಾಳೆ ನಾವು ಉಪನ್ಯಾಸಗಳನ್ನು ಅರ್ಥ ಮಾಡಿಕೊಳ್ಳುವಾಗ ಈ 1 ರಿಂದ 7 ಶಾಖೆಗಳು ಒಂದಕ್ಕೊಂದು ಸಂಬಂಧಪಟ್ಟಿವೆ, ಒಂದಕ್ಕೊಂದು ಲಿಂಕ್ ಇದೆ ಅನ್ನೋದನ್ನು ಇನ್ನೊಂದು ಪಾಯಿಂಟ್ ಅರ್ಥ ಮಾಡ್ಕೋಬೇಕು. ಯಾವ ಥರ ಲಿಂಕ್ ಅಂದರೆ, ಒಂದನೇ ಶಾಖೆಗೆ ಸೇರಿದ್ದವರಿಗೆ ಏಳನೇ ಶಾಖೆಗೆ ಒಂದು ರೀತಿ ಸಂಬಂಧ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಒಂದನೇ ಶಾಖೆ ಮತ್ತು ಏಳನೇ ಶಾಖೆ ಸ್ವಲ್ಪ ಮಟ್ಟಿಗೆ ಸಂಬಂಧಪಟ್ಟಿರ್ತವೆ. ಮತ್ತು ಎರಡನೇ ಶಾಖೆ ಅಂತ ನಾವೇನು ಹೇಳಿದ್ವಿ, ಅದು ಆರನೇ ಶಾಖೆಗೆ ಸಂಬಂಧ ಆಗುತ್ತೆ.
ಮತ್ತು ಮೂರನೇ ಶಾಖೆ ಅಂತ ನಾವೇನು ಹೇಳಿದ್ವಿ, ಅದೇ ಈಗ ಬ್ರಹ್ಮಶಕ್ತಿ ಅಂತ ಹೇಳಿದ್ವಲ್ಲ, ಕ್ರಿಯಾಶಕ್ತಿ ಅಂತ, ಅದು ಐದನೇ ಶಾಖೆಗೆ ಸಂಬಂಧಪಡುತ್ತೆ. ಈ ನಾಲ್ಕು ಅದಕ್ಕೆ ಇಂಡಿಪೆಂಡೆಂಟಾಗಿ ಉಳ್ಕೊಳ್ಳೋದು. ಒಂದು 7ಕ್ಕೆ ಬಂತು, ಎರಡು 6ಕ್ಕೆ ಬಂತು, ಮೂರು 5ಕ್ಕೆ ಬಂತು, ನಾಲ್ಕಕ್ಕೆ ಯಾವುದೂ ಕನೆಕ್ಟ್ ಆಗಲಿಲ್ಲ. ಸೊ ಅದು ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿರುವಂಥದ್ದು. ಸಮರಸತೆ ಅಂತ ಹೇಳಿದ್ವಿ. ಮೊದಲ ಮೂರು ಮತ್ತು ಕೊನೆಯ ಮೂರು ಎರಡೂ ಕಡೆಯವರಿಗೆ ಅದು ಹೊಂದಾಣಿಕೆ ಮಾಡಿಕೊಳ್ಳುವ ಸಮರಸತೆ ಅವರಲ್ಲಿ ಇರುತ್ತೆ. ಇವರು ಭಾರಿ ಅಪರೂಪ. ಇವರು ಹೇಗೆ ಅಂದರೆ, ನಮ್ಮಲ್ಲಿ ತ್ರಿಪುಟಿಗಳು ಅಂತ ಹೇಳ್ತೀವಿ, ಕೆಳಗಿನ ತ್ರಿಪುಟಿ ಮತ್ತು ಮೇಲಿನ ತ್ರಿಪುಟಿ ಅಂತ. ತ್ರಿಪುಟಿ ಅಂದರೆ ಮೂರು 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 ಅಂಶಗಳು. ಕೆಳಗಿನ ತ್ರಿಪುಟಿ ಅಂದರೆ ದೇಹಾತ್ಮ ಅಂತೀವಿ, ಅಂದರೆ ಈಗ ಸ್ಥೂಲ ಶರೀರ, ಕಾಮದೇಹ ಮತ್ತು ರೂಪದೇಹ ಅಂತೀವಿ, ಅಂದರೆ ಮನಸ್ಸಿನ ಕೆಳಭಾಗ, ಲೋಯರ್ ಮೈಂಡ್ ಅಂತ. ಈ ಮೂರನ್ನು ಸೇರಿಸಿ ದೇಹಾತ್ಮ ಕೆಳಗಿನ ತ್ರಿಪುಟಿ ಅನ್ನುವಂಥದ್ದು. ಇದಕ್ಕಿಂತ ಸ್ವಲ್ಪ ಅಂತರಂಗಕ್ಕೆ ನಾವು ಹೋದರೆ, ಸೂಕ್ಷ್ಮ ಶರೀರಗಳಿಗೆ ಹೋದರೆ, ಮನಸ್ಸನ್ನೋದು ಸೂಕ್ಷ್ಮವೇ, ಬಟ್ ಅದಕ್ಕಿಂತ ಇನ್ನೂ ಸೂಕ್ಷ್ಮಕ್ಕೆ ಹೋದಾಗ ಕಾರಣ ಶರೀರ ಅಂತ ಬರುತ್ತೆ. ಮೇಲಿನ ತ್ರಿಪುಟಿಯಲ್ಲಿ ಮೊದಲನೇದು. ಅದಕ್ಕಿಂತ ಮೇಲೆ ಪ್ರಜ್ಞೆಯ ಸ್ಥಿತಿಯಲ್ಲಿ ಬುದ್ಧಿ ಅನ್ನುವಂಥದ್ದಿರುತ್ತೆ. ಇನ್ನೂ ಮೇಲೆ ಹೋದರೆ ಆತ್ಮ ಅನ್ನುವಂಥದ್ದಿರುತ್ತೆ. ಈ ಐದು ಅಲ್ಲಿಗೆ ಮೂರು ಮೂರು ಅಂತಂದರೆ ಅಂದರೆ ಎರಡೂವರೆ ಎರಡೂವರೆ ಅಂತ ಅನ್ಬೋದೇನೋ. ಮನಸ್ಸನ್ನು ಎರಡು ಭಾಗ ಮಾಡ್ಕೊಂಡಿದ್ದೀವಲ್ಲ, ಕೆಳ ಮನಸ್ಸು ಮತ್ತು ಮೇಲಿನ ಮನಸ್ಸು ಅಂತ. ಅಂದರೆ ಲೋಯರ್ ಮೈಂಡ್, ಹೈಯರ್ ಮೈಂಡ್ ಅಂತ. ಹೈಯರ್ ಮೈಂಡ್ಗೆ ಕಾಸಲ್ ಬಾಡಿ ಅಂತೀವಿ, ಕಾಸಲ್ ಪ್ಲೇನ್ ಅಂತ ಕರೀತಾರೆ, ಅಂದರೆ ಕಾರಣ ಶರೀರ ಅಂತ, ಕಾರಣ ಲೋಕ ಅಂತ ಕರೀತಾರೆ. ಇವೆಲ್ಲವೂ ಆ ರೀತಿ ನಾವು ನೋಡಿದ್ರೆ ಆರು ಆಯಿತು. ಏಳನೇದು ಮಧ್ಯೆ ಇದೆ, ಅಂದರೆ ಯಾವುದು ನಾಲ್ಕನೇದು ಅಂತ ನಾವು ಹೇಳಿದ್ವಲ್ಲ, ಆ ಶಾಖೆಯಲ್ಲಿ ನಾಲ್ಕನೇದು ಅದು. ಈ ದೇಹಾತ್ಮ ಮತ್ತು ಅಂತರಾತ್ಮ ಅಂತ ಈ ಮೂರು ಮೂರು ಭಾಗ ಮಾಡಿದ್ವಿ, ಅದ್ರ ಸೆಂಟರ್ ಪಾಯಿಂಟಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಅಂತರಾತ್ಮ, ಅಂತರಾತ್ಮನಿಗೆ ಸಂಬಂಧಪಟ್ಟದ್ದು ಯಾವುದು ಈ ನಾಲ್ಕನೇ ಶಾಖೆ. ಅಂದರೆ ಅದಕ್ಕೋಸ್ಕರನೇ ಅದು ಅಂತರ್ಮುಖಿಗಳಾಗಿರೋರ್ಗೂ ಮತ್ತು ಬಹಿರ್ಮುಖಿಗಳಾಗಿರೋರ್ಗೂ ಎರಡೂ ಕಡೆಗೂ ಹೊಂದಾಣಿಕೆ ಮಾಡುವಂಥ ಒಂದು ಶಕ್ತಿ, ಒಂದು ಜ್ಞಾನ, ಸಮರಸತೆ ಅವರಲ್ಲಿರುತ್ತೆ ಅಂತ ಹೇಳಿದ್ದು. ಸೊ ಇದು ನಾವು 7 ಉಪನ್ಯಾಸಗಳನ್ನು ಕೇಳಬೇಕು ಅಂತಂದರೆ ಬೇಸಿಕ್ಕಾಗಿ ಈಗ ಇಷ್ಟು ಗೊತ್ತಿರಬೇಕು.
ಒಂದೊಂದು ಕೂಡ ಬರೀ ಇಂಡಿಪೆಂಡೆಂಟ್ ಅಲ್ಲ, ಒಬ್ಬ ವ್ಯಕ್ತಿಗೆ ಒಂದು ಮಾತ್ರ ಇದೆ ಶಾಖೆ ಅಂತಲ್ಲ. ನಮ್ಮಲ್ಲಿ 7 ಶಾಖೆಗಳಲ್ಲಿ ಇರಲೇಬೇಕು ನಾವು. 7 ಶಾಖೆಗಳು ನಮ್ಮಲ್ಲಿ ಅಂಶ ಇರುತ್ತೆ. ಆದರೆ ಪ್ರಧಾನವಾಗಿ ಒಂದು ಜಾಸ್ತಿ ಇರುತ್ತೆ. ಯಾವುದು ಒಂದರಲ್ಲಿ ಜಾಸ್ತಿ ಇರುತ್ತೆ ಅದು ಕಂಡು ಬರುತ್ತೆ. ಅಂದರೆ ಕುಟುಂಬದ ಸದಸ್ಯರಲ್ಲಿ ಯಾರೋ ಒಬ್ಬರು, ಇವನು ಯಾವ ಥರ ಇವನ ಬುದ್ಧಿ, ಈಗ ಇಬ್ಬರು ಅಥವಾ 3 ಜನ ಮಕ್ಕಳು ಇದ್ದಾರೆ ಒಂದು ಮನೆಯಲ್ಲಿ ಅಂದರೆ, ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಈ 7 ಸ್ವಭಾವಗಳ ವಿಷಯವನ್ನು ತಿಳ್ಕೋಬೇಕು. ಅದಕ್ಕೋಸ್ಕರನೇ ಈ ಒಂದು ಪುಸ್ತಕವನ್ನು ನಾನು ನಮ್ಮ ಉಪನ್ಯಾಸಕರುಗಳು ಮತ್ತು ಹಿರಿಯ ಸೋದರರು ಮತ್ತು ನಮ್ಮ ಜನಾರ್ದನ್ ಗುಪ್ತಾರ ಅವ್ರ ಜೊತೆ ಮೊದಲು ಡಿಸ್ಕಸ್ ಮಾಡಿದೆ. ಇದನ್ನು ತಗೊಳಕ್ಕಾಗುತ್ತಾ ಅಂದ್ರವರು. ಆದರೂ ನೋಡೋಣ, ಒಂದು ಪ್ರಯೋಗ ಮಾಡೋಣ ನಮ್ಮ ಈ ಒಂದು ಶಿಬಿರದಲ್ಲಿ ಅನ್ನೋದು ನನಗೆ ಅದು ಅನ್ನಿಸ್ತು. ಇದಕ್ಕಿಂತ ಮುಂಚೆ ನಾವು ಡಿಸ್ಕಸ್ ಮಾಡಿದಾಗ ಲೈಟ್ ಆನ್ the path ಅಲ್ವಾ ಸರ್, ಅದನ್ನು ತಗೊಂಡಿದ್ವಿ ಇಲ್ಲಿ ಕಾರ್ಯಕ್ರಮ ಮಾಡಿದಾಗ. ಬಟ್ ಈಗ ಈ 7 ಶಾಖೆಗಳಿಗೆ ಸಂಬಂಧಪಟ್ಟದ್ದನ್ನು ನಾನು ಒಂದು ದಿನದ ಗೋಷ್ಠಿಯಲ್ಲಿ ಮಾತ್ರ 7ನ್ನೂ ಅಲ್ಲಿ ವ್ಯವಸ್ಥೆ ಮಾಡಿದ್ದೆ, ಬೇರೆ ಬೇರೆ ಕಡೆ, ಬೆಂಗಳೂರಿನಲ್ಲಿ ಅಲ್ಲೆಲ್ಲ, ಅಂದರೆ ಮಲ್ಲೇಶ್ವರಂನಲ್ಲಿ. ಆದರೆ ನನಗನ್ಸಿತ್ತು ಇದನ್ನು ಶಿಬಿರದಲ್ಲಿ 3 ದಿನದ ಸ್ಟಡಿನಲ್ಲಿ ವಿವರವಾಗಿ ಮಾಡಬೇಕು ಅಂತ. ಅದಕ್ಕೆ ತಕ್ಕಂತೆ 7 ಶಾಖೆಗಳಿದ್ದಾವೆ, 7 ಉಪನ್ಯಾಸಗಳು ಅರೇಂಜ್ ಮಾಡೋದಕ್ಕೆ ಇದೆ. ಹಾಗೆ ಉಪನ್ಯಾಸಕರುಗಳು ಕೂಡ ಅವುಗಳನ್ನು ಓದಿ ಥರವಾಗಿ ಇದ್ದಾರೆ, ರೆಡಿ ಇದ್ದಾರೆ. ನಾವು ಮುಂಚೆ ಮಾಡಿದಾಗ ಏನು ಮಾಡಿದ್ವಿ ಅಂದರೆ, 1 ಮತ್ತು 7ನೇ ಶಾಖೆ ಅಂತ ಒಬ್ಬರಿಗೆ ಕೊಟ್ಟಿದ್ವಿ, 2 ಮತ್ತು 6ನೇ ಶಾಖೆ ಒಂದು ಉಪನ್ಯಾಸ, ಆಮೇಲೆ 3 ಮತ್ತು 5 ಅದು ಒಂದು ಉಪನ್ಯಾಸ, 3 ಉಪನ್ಯಾಸಗಳಾಯಿತು. 4ಕ್ಕೆ ಸೆಪ್ರೇಟ್ ಒಂದು, ಅದು ಒಂದು ದಿನದ ಗೋಷ್ಠಿಯಲ್ಲಿ ಮಾಡಿದ್ವಿ. ಸೊ ಈ ಒಂದು ಶಿಬಿರದಲ್ಲಿ ಇದನ್ನು ಆಯ್ಕೆ ಮಾಡಿಕೊಂಡಿರೋದನ್ನು ಒಂದು ಉಪಯೋಗ ಮಾಡ್ಕೋಬೇಕು ಎಲ್ಲ ಸೋದರ ಸೋದರಿಯರು ಅಂತ ನಾನು ಕೇಳ್ಕೊತೀನಿ. ಇದನ್ನು ಮಾಡೋದ್ರಿಂದ ನಾವು ನಮ್ಮ ಕುಟುಂಬದ ಸದಸ್ಯರು ಹಾಗೂ ನಮ್ಮ ನೆರೆಹೊರೆಯವರು, ನಾವು ಬದುಕಿರುವಂಥ ಊರು, ಸಮಾಜ, ಹಾಗೆ ಅದು ಇಡೀ ಪ್ರಪಂಚ, ಇದನ್ನು ಸ್ವಲ್ಪ ಸ್ವಲ್ಪವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳ ಸಹಾಯಕವಾಗುತ್ತೆ. ಇಂಥ ಅದ್ಭುತವಾದ ವಿಷಯ ನಾವು ಸುಮಾರು 20 ವರ್ಷದಿಂದನೂ ಪುಸ್ತಕ ಓದ್ತಾ ಇರ್ತಿದ್ವಿ. ಆಗ ಕ್ಲಾರಿಟಿ ಬಂದಿರಲಿಲ್ಲ. ಹೇಳೋದಕ್ಕೆ, ಒಂದು ಲೆಕ್ಚರ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋ ಥರ ಇತ್ತು ವಿಷಯಗಳು. ಆದರೆ ಅದನ್ನು ಒಂದೆರಡು ಪ್ರಯೋಗಗಳನ್ನು ಮಾಡಿದಾಗ, ಅದೇ ಒನ್ ಡೇ ಕ್ಯಾಂಪ್ನಲ್ಲಿ ಅಂತ ಕಡೆ ಆಮೇಲೆ ಇದು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀವಿ. ಈಗ ಮೊದಲನೇ ಶಾಖೆಗೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಒಂದಿಷ್ಟು ಉದಾಹರಣೆಗಳ ಸಹಿತ ನೋಡೋಣ. ಮೊದಲನೇ ಶಾಖೆಗೆ ಅಂದರೆ ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥದ್ದು ಅಂತಂದರೆ ಹಿಸ್ಟ್ರಿಯಲ್ಲಿ ಅಲೆಕ್ಸಾಂಡರ್ನ ಹೇಳ್ತಾರೆ. ಅಲೆಕ್ಸಾಂಡರ್ ಅಂತ ಸಾಮಾನ್ಯವಾಗಿ ಹಿಸ್ಟ್ರಿಲಿ ಎಲ್ಲರೂ ಸ್ವಲ್ಪ ಮಟ್ಟಿಗಾದರೂ ಓದಿರ್ತೀವಿ, ಹೈಸ್ಕೂಲ್ನಲ್ಲೇ ಬಂದಿರುತ್ತೆ ಅದು. ಅಲೆಕ್ಸಾಂಡರ್ ಭಾರತಕ್ಕೆ ಇದು ದಾಳಿ ಮಾಡೋದಕ್ಕೆ ಬಂದಿದ್ದ, ಅಂದರೆ ಸಾಮ್ರಾಜ್ಯ ವಿಸ್ತರಣೆ ಮಾಡೋದಕ್ಕೋಸ್ಕರ ಬಂದಿದ್ದ ಅಂತ, ಗ್ರೀಕ್ನವನು. ಅದು ಕ್ರಿಸ್ತಪೂರ್ವ ಅಷ್ಟು ಒಂದು 2000 ವರ್ಷದಿಂದ ಹಿಂದಕ್ಕಿಂತ ಹಿಂದಿಂದು, ಇನ್ನೂ ಜಾಸ್ತಿನೇ. ಬಹುಶಃ ಗ್ರೀಕ್ ಅಂದರೆ 3000ನೇ ಬರುತ್ತೆ, ರೋಮ್ ಅನ್ನೋದು 2000 ವರ್ಷದಿಂದ ಬರುತ್ತೆ. ಸೊ ಈ ರೀತಿ ಇರುವಂಥದ್ದು. ಆ ಇಚ್ಛಾಶಕ್ತಿ ಪ್ರಧಾನವಾಗಿದ್ದಂತಹ ವ್ಯಕ್ತಿ ಏನು ಮಾಡೋದಕ್ಕೆ ಹೊರಟ ಅಂತ ಅನ್ನೋದು ಅಲ್ಲಿ ಹಿಸ್ಟ್ರಿಲಿ ಗೊತ್ತಾಗುತ್ತೆ ನಮಗೆ. ಅಂದರೆ ಇಡೀ ಜಗತ್ತನ್ನು ಗೆಲ್ತೀನಿ ಅಂತ ಹೊರಡೋಷ್ಟು ಶಕ್ತಿ ಇಲ್ಲಿ ಬಂತು ಅವನಿಗೆ. ಎಲ್ಲಿಂದ ಬಂತು ಅಂದರೆ ಅದೇ ಇಚ್ಛಾಶಕ್ತಿ ಪ್ರಧಾನವಾಗಿದ್ದದ್ದೇ ಕಾರಣ ಅಂತ. ಅವನು ಹೇಳ್ತಿದ್ನಂತೆ, ಅಳ್ತಾ ಇದ್ನಂತೆ, ಏನಂತ, ಈ ಜಗತ್ತು ಒಂದೇ ಇದೆಯಲ್ಲ, ಈ ಗೆದ್ಕೊಂಬರೋಣ ಅಂದರೆ ಜಾಸ್ತಿ ಜಗತ್ತುಗಳು ಇಲ್ವಲ್ಲ ಅಂತ ಅಳ್ತಾನಂತ ಅವನು. ಗೆಲ್ಲೋದಕ್ಕೆ ಇನ್ನಷ್ಟು ಜಗತ್ತುಗಳು ಇಲ್ವಲ್ಲ ಅಂತ. ಸೊ ಇದು ಅಂದರೆ ಇಚ್ಛಾಶಕ್ತಿ ಅನ್ನುವಂಥದ್ದು ಶಿವನ ಅಂಶ ಅಂತ ನಾವು ಮೊದಲೇ ಹೇಳಿದ್ವಿ. ಅದು ಪೂರ್ವಾಪರ ಏನು ವಿಚಾರಿಸುವಂಥದ್ದಾಗಲಿ, ಪ್ಲ್ಯಾನ್ ಮಾಡುವಂಥದ್ದಾಗಲಿ ಅವರ ಸ್ವಭಾವದಲ್ಲಿ ಇರೋದಿಲ್ಲ. ಇಚ್ಛಾಶಕ್ತಿ ಪ್ರಧಾನವಾಗಿರುವಂಥ ವ್ಯಕ್ತಿಗಳಿಗೆ ಏನನ್ನಾದರೂ ಮಾಡಬೇಕು ಅನ್ನೋ ಇಚ್ಛೆ ಬಂದಿದ್ದರೆ ಅದನ್ನು ಮಾಡೋ ಶಕ್ತಿ ಅವರಲ್ಲಿರುತ್ತೆ. ಆದರೆ ಇದು ಮಾಡೋಕ್ಕೆ ಸಾಧ್ಯವಾ, ಇದಕ್ಕೇನಾದರೂ ರಿಸೋರ್ಸ್ ಇದೆಯಾ ಇಲ್ವಾ, ಯಾರಾದರೂ ಹೆಲ್ಪ್ ಅದು ಮಾಡ್ತಾರಾ ಇಲ್ವಾ, ಇದೇನೂ ಯೋಚನೆ ಮಾಡಲ್ಲ. ಯಾರು ಇಲ್ಲ ಅಂದ್ರೂ ನಾನು ಮಾಡ್ತೀನಿ ಇದನ್ನು ಅಂತ ಹೊರಡುವಂಥ ಒಂದು ದೃಢ ಶಕ್ತಿ ಅವರಲ್ಲಿರುತ್ತೆ. ಅಂಥವರು ಕುಟುಂಬದಲ್ಲಿದ್ದರೆ ಗುರುತಿಸ್ಬೋದು. ಆದರೆ ಯಾಕೆ ಗುರುತಿಸೋಕ್ಕಾಗಲ್ಲ ಅಂತಂದರೆ, ಈ ಸ್ವಭಾವದಲ್ಲಿ ಬೆಳೆಯುವಂತಹ ವ್ಯಕ್ತಿ ಚಿಕ್ಕವನಾಗಿದ್ದಾಗ, ಅಂದರೆ ಬಾಲಕನಾಗಿದ್ದರೆ ಹಠಮಾರಿ ಹುಡುಗನಾಗಿರ್ತಾನಂತೆ. ಹುಡುಗ ಅಥವಾ ಹುಡುಗಿಯಾಗಿದ್ರೂ ಹಠಮಾರಿತನ ಅನ್ನೋ ಗುಣ ಇರುತ್ತಂತೆ ಚಿಕ್ಕವನಾಗಿದ್ದಾಗ. ಆದರೆ ನಾವೇನು ಅನ್ಕೊಂತೀವಿ, ಹಠಮಾರಿತನ ಇದೆ ಮಗುಗೆ ಅಂದರೆ ಅದನ್ನು ಮೆಚ್ಚಲ್ಲ ನಾವು. ಏ ಭಾರಿ ಹಠ ಮಾಡ್ತಾನೆ ಇವನು ಅಂತೀವಿ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಅಥವಾ ಒಡೆದು ಬಡ್ದು ದಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಏ ಇವನು ಸರಿ ಇಲ್ಲ, ಇವನು ದಾರಿಗೆ ತರಬೇಕು ಅಂತ ಯೋಚನೆ ಮಾಡ್ತೀವಿ. ಆದರೆ ಅದಕ್ಕೊಂದು ಎಕ್ಸಾಂಪಲು ರಾಚಪ್ಪನವರು ಭಾಷಾಂತರ ಮಾಡಿರೋ ಪುಸ್ತಕದಲ್ಲಿ ಹೇಳ್ತಾರೆ, ಆ ಥರ ಸ್ವಭಾವ ಇರೋ ಒಬ್ಬ ಹುಡುಗ ಅವರಮ್ಮ ಯಾವುದೋ ಒಂದು ಶರ್ಟನ್ನು ಒಂದು ತಗೋ ಇದು ಹಾಕೋ ಅಂತ ಕೊಟ್ರಂತೆ. ಅವನ ಮುಂದಕ್ಕೆ ಹಿಂಗೆ ಬಿಸಾಕಿದ್ರಂತೆ. ನಾನು ಹಾಕೊಳ್ಳಲ್ಲ ಅಂತ ಹುಡುಗ ಅದನ್ನು ರಿಜೆಕ್ಟ್ ಮಾಡಿದ್ನಂತೆ. ನಿಮ್ಮಪ್ಪಂಗೆ ಹೇಳ್ತೀನಿ ನೋಡು ಅಂತ ಅಮ್ಮ ಇದು ಮಾಡಿದ್ಲಂತೆ. ಅವರಪ್ಪನಿಗೆ ಹೇಳಿದ್ಲು. ಅವರಪ್ಪ ಬಂದು ಏಯ್ ಹಾಕೊಳ್ಳೋ ಹಾಕೊಳ್ಳೋ ಕೊಂದು ಬಿಡ್ತೀನಿ ಅಂತ ಅವರಪ್ಪ ಅಂದಂತೆ. ಕೊಂದರು ಹಾಕೊಳ್ಳಲ್ಲ ಅಂದ್ರಂತೆ ಹುಡುಗ. ಇದು ಎಕ್ಸಾಂಪಲ್ ಅಷ್ಟು ಕೊಟ್ಟಿರೋದು. ಈ ರೀತಿ ಸ್ವಭಾವ ಇರೋ ಮಕ್ಕಳನ್ನ ಸಾಮಾನ್ಯ ನೀವೆಲ್ಲ ತಾಯಂದರು ಅಂಥ ಅನುಭವಗಳು ಆಗಿದ್ದರೂ ಆಗಿರ್ಬೋದು. ಅಂಥ ಮಗನೋ ಅಂಥ ಮಗಳೋ ಇರುವಂಥದ್ದು. ಮಗಳಾದರೂ ಸ್ವಲ್ಪ ಭಾಳ ಕಷ್ಟ ಅಂತ ಕಾಣುತ್ತೆ. ಹೀಗೆ ಇವನು ದೊಡ್ಡವನಾದಾಗ will power ಇರುವಂಥ ವ್ಯಕ್ತಿ ಆಗ್ತಾನಂತೆ. ಅಂದರೆ ಮುಂದೆ ಏನನ್ನಾದರೂ ಸಾಧಿಸೋದಕ್ಕೆ ಅಸಾಧ್ಯವಾದದ್ದನ್ನು ಬೇರೆಯವ್ರಿಗೆ ಯಾರಿಗೂ ಮನವರಿಕೆ ಆಗಿರಲ್ಲ. ಅಯ್ಯೋ ಇವನ ಕೈಯಲ್ಲಿ ಆಗುತ್ತಾ, ಅದು ಹೆಂಗೆ ಮಾಡೋಕ್ಕೆ ಸಾಧ್ಯ ಅಂತಾರೆ ಬೇರೆಯವರು. ಆದರೆ ಅವನು ಅದನ್ನು ಸಾಧಿಸುವಂಥದ್ದು ಮೊದಲು ಫೇಲ್ಯೂರ್ ಅಂತ ಅನ್ನಿಸ್ಬಹುದೇನೋ, ಆದರೆ ಯಾವತ್ತೋ ಒಂದಿನ ಸಾಧಿಸಿದಾಗ ಎಲ್ಲರೂ ಒಬ್ಬ ಅದೆಲ್ಲ ಮಾಡಿಬಿಟ್ಟ ಅಂತ ಅನ್ನೋ ರೀತಿಯಲ್ಲಿ ಆಗ್ತಾರೆ ಅನ್ನೋದು. ಸೊ ಹೀಗೆ ಒಂದನೇ ಉಪನ್ಯಾಸ ಅನ್ನೋದನ್ನು ನಾವು ನಾಳೆಯಿಂದ ಒಂದರಿಂದ ಉಪನ್ಯಾಸಗಳು ಪ್ರಾರಂಭ ಆಗುತ್ತೆ. ಸೊ ನಾನು ಪ್ರಾಸ್ತಾವಿಕವಾಗಿ ಒಂದಿಷ್ಟು ಪರಿಚಯಕ್ಕೋಸ್ಕರ 1ರಿಂದ 7ನ್ನು ಕೂಡ ನಿಮ್ಮ ಮುಂದೆ ಅದನ್ನು ಇಟ್ಟೆ. ಅವುಗಳನ್ನು ಇನ್ನಷ್ಟು ವಿವರವಾಗಿ ಉಪನ್ಯಾಸಗಳು ಪ್ರಾರಂಭವಾದಾಗ ನೋಡೋಣ ಅಂತ ಹೇಳಿಬಿಟ್ಟು ಈಗ ಪ್ರಾಸ್ತಾವಿಕವಾದ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಹಿರಿಯ ಸಹೋದರ ಸಹೋದರಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸದ ಬಗ್ಗೆ ವ್ಯಾಸಗೋಷ್ಠಿಯ ವಿಷಯಗಳು ಅಂದರೆ ಮಾನವ ಸ್ವಭಾವದ ಏಳು ಶಾಖೆಗಳು, ಈ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದಂಥ ಸನ್ಮಾನ್ಯ ಶ್ರೀ ಸಹೋದರ ರಾಘವೇಂದ್ರ ಚಾರ್ HP ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಇವರು ನಮ್ಮ ಶಾರದೆಯ ಸುಪುತ್ರರು ಹೌದು. ಏಕೆಂತಂದರೆ ಸಹಾಯಕ ಪ್ರಾಧ್ಯಾಪಕರಾಗಿ ಸರ್ಕಾರಿ ಕಾಲೇಜು ತುಮಕೂರಿನಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಬಾಲಕರಿಗೆ ತಿಳಿಸ್ತಕ್ಕಂಥ ಒಂದು.